ಭಗವಂತ ತುರ್ತೈತ್ರಿ.
ಮತ್ ನನ್ನ ಕೈಯಾಗಿನ ಆಳಿದ್ದಂಗ ನೀ ನಿನ್ನ ಕೈಯನ ಆಳ ನಾ ಅಲ್ಲ.
ಹಾ ಹಾ
ನೋಡು, ಹೋಗಿಸಿಂದ ಜ್ವಾಳ ಬೀಸಿ ಆಕಿ ಹಿಟ್ಟ ತುಂಬಿ ತುಂಬಿ ಇಡ್ತಿದ್ದೆ ಆಕಿ ಮನ್ಯಾಗ.
ಹಾ ಹೌದಲ್ರಿ.
ಯಾಕ ಅಪ್ಪನ ಬೆಳೆಸಲಕ್ ಬಂದಿ ಗಣಸರ ಕೈಯಾಗ ಅಟ್ಟ ದುಡಿಬೇಕಾಗಿತ್ತು, ಹೆಂಗಸರ ಕೈಯಾಗ ಯಾಕೆ ದುಡಿಲಕತ್ತೀದಿ?
ಹಾ ಹೆಣ್ಮಕ್ಳ ಕೈ ಯಾಕೆ ದುಡಿಯಾಕೆ ಬಂದೆ ಅಂತ ಕೇಳ್ತೀರಾ?
ಇಲ್ಲೇ ಹೆಂಗಸರ ಸುತ್ತ ಬರುದ್ರಿ ದಗದ ಮಾಡ್ಲಕ್ಕ.
ಹೌದು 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 ಹೌದ್ರಿ.
ಮತ್ತ ಇದು ಅಲ್ಲದಯ್ಪ, ಇನ್ನು ಮಲ್ಲಿಕಾರ್ಜುನನಾಗ ಈಗ ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಹೋಗ್ತಾರ.
ಹಾ ಹಾ
ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿಕಾರ್ಜುನಗ ಹೋಗ್ತಾರನ? ಬೈಲದಾಗರು ಇದಕ್ಕೆ ಜಾಗ ಇಲ್ಲ, ಜೀವಾತ್ಮ ಬೈಲದಾಗಿರ್ಲಾಕು ಇದಕ್ಕೆ ಠಿಕಾಣ ಇಲ್ಲ.
ಹೌದ್ರ. ಹಾ
ಮತ್ತೆ ಹುಡುಕ್ಯಾಡ್ಕೊತ ಬರ್ಬೇಕು ಶರೀರ ಅನ್ನುವಂಥ ಬುಟ್ಟಿನ.
ಹೌದು ಹೌದ್ರಿ.
ಈ ಹೊರಗಿನ ಬುಟ್ಟಿ, ಹೊಳಗಿನ ಹೊರಗಿನ ಮಟ್ಟಿ ಇವೆಲ್ಲ ಕೊ ಬಿಟ್ಟು ಬಿಡು, ಈ ಚಲೋ ಅಲ್ಲಿದು.
ಹಾ
ಅದಕ್ಕೆ ಶಾನೆ ಭಾಳದಾರಿ.
ಹೌದ್ರಿ.
ಯಾನ ಎದ್ರ ಪ್ಲೇ ಒಂದ ದನಿಗೇನ ಭಾಳ ಹೇಳತ್ಯಾರ ತಮ್ಮ.
ಹಾ ಹೌದ್ರಿ, ಭಾಳ ಹೇಳ್ಯಾರ ನೋಡ್ರಿ.
ನಡೀಲಿ ಜಗ್ಗಿ ಹಿಡದ
ಹಾ
ಹಿಡದ ಪದ ಹಾಡೋ ದಾಸ, ನಿನಗ ಯಾವ ಕೊಟ್ಟನ ಉಪದೇಶ, ನಿನಗ ಯಾವ ಕೊಟ್ಟನ ಉಪದೇಶ.
ಯಾವ ಕೊಟ್ಟನ ಉಪದೇಶ, ಕೊಟ್ಟನ ಉಪದೇಶ. ಆ
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರು ದಾಸರಕ್ಕಿಂತ ಪಾಸಾಗಿ.
ಏ ದಾಸರಗೆಂತ ಪಾಸ ಗೆಯಗ ಗಾಗೆ ಗಾಗೆ.
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರು ದಾಸರಕ್ಕಿಂತ ಪಾಸಾಗಿ.
ಏ ದಾಸರಗೆಂತ ಪಾಸ ಗೆಯಗ ಗಾಗೆ ಗಾಗೆ.
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದು ಬಿ ಹಮಾಲಿ ಮಾಡೋದು ಲೇಸ, ಹಾಡೋದು ಬಿಟ್ಟ ಕೂಲಿ ಮಾಡೋದು ಲೇಸ.
ಆಡೋದ ಬೆಟ್ಟ ಹಮಲೆ ಮನದ ಲೇಸ, ಕೋಲೆ ಮನದ ಲೇಸ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ, ಎಷ್ಟ ನಡಸಿದ್ಯೋ ದ್ಯಾಸ, ಹುಡುಗಿ ಮುಂದ ಎಟ್ಟ ನಡಸಿದ್ಯೋದ ಕಣದಾಳ ಹುಡುಗ ಎಟ್ಟ ನಡಸಿದ್ಯೋ ದ್ಯಾಸ.
ಏ ಎಟನಾಡಿ ಶರದಾಸ ನಮ್ಮ, ಎಟನಾಡಿ ಶರದಾಸ, ಎಟನಾಡಿ ಶರದಾಸ ಗೆ ಅಗ ಗಾಗೆ ಗಾಗೆ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ, ಎಟ್ಟ ನಡಸಿದ್ಯೋ ದ್ಯಾಸ.
ಏ ಎಟನಾಡಿ ಶರದಾಸ ಗೆ ಅಗ ಗಾಗೆ ಗಾಗೆ.
ಹೊಂದಿಗೆ ಹೇಲು ಕೆರಿನೆಲೇಸ, ಊರಾಗದ ಕ್ಯಾಂಗ ಅದಿತ್ತ ಸೊಗಸ, ಊರಾಗದ ಕ್ಯಾಂಗ ಅದಿತ್ತ ಸೊಗಸ.
ಊರಾಗದ ಗ್ಯಾಂಗ ಹದಿದ ಸೊಗಸ, ಹೆಂಗ ಹದಿದ ಸೊಗಸ.
ಏ ಮೂಗಿನ ವಾಸನೆ ಹುಡುಗಿನ ಬಲ್ಲ ಮಲ್ಲಿ ಹೂವಿನ ವಾಸ, ಘಮ ಘಮ ಮಲ್ಲಿ ಹೂವಿನ ವಾಸ, ಕಣದಾಳ ಹುಡುಗ ಮಲ್ಲಿ ಹೂವಿನ ವಾಸ.
ಏ ಮಲೆಗೇನ ವಾಸ ಘಮ ಘಮ ಲೇಘವೇನ ವಾಸ, ಮಲೆಗೇನ ವಾಸ ಗೆ ಅಗ ಗಾಗೆ ಗೆ
ಏ ಮೂಗಿನ ವಾಸನೆ ಹುಡಗೇನ ಬಲದ ಮಲ್ಲಿ
ಏ ಮಲೆಘನ ವಾಸ ಘಮ ಲೇಘನ ವಾಸ ಗೆ ಅಘ ಗೆ ಅಘ ಗೆ
ಘಮ ಘಮ ಮಲ್ಲಿಗೆ ಹೂವಿನ ವಾಸಾಗಿ. ಸಿದ್ರಂಬರಿ ಗುರುವಿನ ಉಪದೇಶ ಬಾಳಿಗೆರೆ ಕಲಿಗೆ ಬಂಗಾರ ಕಳಸ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಎರೆ ಕಲೆಗೆ ಬಗರ ಕಳಸ ಕಲೆಗೆ ಬಗರ ಕಳಸ.
ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ ಅಡಿಯ ನುಡಿಯ ಪ್ರಾಸ.
ಅಡಿಯ ಹಡಿಯ ಪ್ರಾಸ ಗೆ ಅಘ ಗೆ ಅಘ ಗೆ
ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ ಅಡಿಯ ನುಡಿ.
ಏ ಹಡಿಗೆ ಹಡಿಗೆ ಪ್ರಾಸ ಗೆ ಅಘ ಗೆ ಅಘ ಗೆ ಆ.
ಹ್ಮ್ ತಮ್ಮ
ಎಲ್ಲಿಗೆ ಬತ್ವಾ?
ಹೇಳತ್ಯಾರಿ ಏನಂತ ಹೇಳಿ?
ಭಾಳ ಭಾಳ ಹೇಳ್ಯಾರ ನೋಡ್ರಿ.
ಹ್ಞೂ, ನಾವು ಹಿಂದೆ ಕೂತಿದ್ದೀವ ಒಂದು ಮಾತಂದ ನಮ್ಮ ಕಣದಾಳ ಲಕ್ಷ್ಮಣ.
ಏನಂತಂದ್ರಿ?
ಏ ಹೆಂಗ ಕೂತಾಳ ನೋಡಿ ಈಕಿ ಕುಬಸ ಮಾಡ್ಕೊಳ್ಳೋರಂಗ ಆತ.
ಹೌದು ಹೌದ್ರಿ.
ಇರ್ಲಿ ಕಬಲು ಕೊಡುನುಲ್ಲ ತಮ್ಮ.
ಹಾ
ನಾವು ಕೂತಿದೀವ ಸ್ವಭಾವಿಕ ಕೊಂಡ್ರನ್ಲೆ ಕುಬಸ ಮಾಡ್ಕೊಳ್ಳೋರಂಗ ಕೂತಾಳು ಅಂತ ಹೇಳ್ದಿ.
ಹೌದ್ರಿ.
ಲಕ್ಷ್ಮಣ, ನೀ ಅಂದಂಗ ನಾನ ಬರೇ ಒಂದ ಒಂದು ಮಾತಂದ್ರ ಜಾಗದ ಮ್ಯಾಗ ಸತ್ತು ಬೀಳ್ತೀನಿ ನೀನು.
ಹೌದಲ್ರಿ.
ಹಲೋ, ನೀ ಇಪ್ಪತ್ತು ಮಾತು ಮಾತಾಡೋದು ಅಷ್ಟ, ನಾ ಒಂದ ಮಾತು ಮಾತಾಡ್ನಿ ಅಂದ್ರ ಗಂಡ ಹಾಡೋರ್ ಕಿಮ್ಮತ್ತು ಉಳಿಯಂಗಿಲ್ಲ.
ಹಾ ಹಾ ಹೌದು ಹೌದ್ರಿ.
ಈಗ ನಾ ಕುಬಸ ಮಾಡ್ಕೊಳ್ಳೋರಂಗ ಕೂತನೆಂದಿ ಒಪ್ಕೋಣು, ಯಾಕಂದ್ರ ನನಗೆ ಕುಬಸ ಮಾಡ್ಕೊಳಂಗ ಆಗಿರ್ತೈತಿ, ನಾ ಕೂತಿರ್ತನ.
ಹಾ ಹೌದು ಹೌದ್ರಿ.
ನೋಡ, ಏಳರಾಗಾಗ್ಲಿ ಐದರಾಗಾಗ್ಲಿ ಏಳರಾಗಾಗ್ಲಿ ದಿನದಾಗಾಗ್ಲಿ ತುಂಬಿ ಗರ್ಭವತಿ ಆದ ಬಳಕ ಏನೈತಿ, ನನಗೆ ಕುಬಸ ಮಾಡ್ತಾರು, ನಾ ಒಟ್ಟು ಕುಬ ಕುಬಸ ಮಾಡ್ಕೊಳಂಗ ಆಗಿರ್ತೈತಿ, ನಾ ಕೂತಿರ್ತನ.
ಹಾ ಹೌದ್ರಿ. ಹೌದು ಹೌದ್ರಿ.
ಮನ್ ನನ್ನ ಮಗಲಾಗ ಬಂದು ಇವನು ಕುರ್ಚಿ ಹಾಕೊಂಡು ಕೂತಿರ್ತಾನಲ್ಲ, ಇವನು ಯಾವ ಬಸರು ಮಾಡಿರ್ತಾನು?
ಇವನ್ ಯಾವ ಅವಸರ ಮಾಡಿತ ಅಂತ ಕೇಳ್ತೀರನ?
ನನಗೆ ಕುಬಸ ಮಾಡ್ಕೊಳಂಗ ಆಗಿರ್ತದ್ರಿ, ನಾ ಕೂತಿರ್ತನು.
ಹೌದು ಹೌದ್ರಿ.
ಬಂಗಾರ ರೀ, ನನ್ನ ಮಗಲಾಗ ಕೂತ್ರ ಒಂದು ತೊಲಿ ಬಂಗಾರ ಬರ್ತೈತಿ ಅನ್ನೋ ಆಸೆ ಇದಕ್ಕೆ.
ಆಶಾ ಕಂಪನಿ ಅಂತೀರ್ಯಾ?
ಬಂಗಾರ ಆಸೆಕಾಗಿ ಮಗಲಾಗ ಬಂದು ಕುಂಡಿರ್ತದೋ ತಮ್ಮ.
ಹೌದು ಹೌದ್ರಿ.
ಅದಕ್ಕ ಭಾಳ ಶಾನೆ ಅದಾರಿ, ಭಾಳ ಶಾನೆ ಅದಾರ.
ಹಾ ಹಾ
ಹೆಂಗ ಶಾನೆ ಅದಾರು ಇವ್ರ ಮಾಡೋ ಕೆಲಸ ಹೆಂಗ ಆಗ್ಲಕತ್ತದಪ್ಪ ಅಂದ್ರ, ಹಾದಿ ಮ್ಯಾಗ ಒಂದು ದೊಡ್ಡ ಗಾಡಿ ನಡೆದಿತ್ತು, ಗಾಡಿ ನಡೆದಿತ್ತು, ಗಾಡಿ ಬುಡಕ ಡೊಗ್ಗಿ ಒಂದು ನಾಯಿ ನಡೆದಿತ್ತು, ಕಣದಾಳ ನಾಯಿ ಅಂತದು.
ಹೆಂಗ ಅದಾರತ್ತೀರಿ? ಹೆಂಗ ಆಕತ್ರಿ? ಹಾ ಹೌದು ಹೌದ್ರಿ.
ಗಾಡಿ ಬುಡಕ ಡೊಗ್ಗಿ ಒಂದು ನಾಯಿ ನಡೆದಿತ್ತು. ಆ ನಾಯಿಗೆ ಹಿಂಗ ಸೊಕ್ಕ ಬಂದಿತ್ತು ತಮ್ಮ.
ಹೆಂಗ ಬಂದೈತ್ರಿ?
ನಾಯಿ ಅಟ್ಟು ದೊಡ್ಡ ಅವನ ನೋಡು, ನನ್ನ ಮ್ಯಾಲ ಗಾಡಿ ನಡೆದೈತಿ ಅತ್ತಿತ್ತು, ಅದರ ಬುಡಕ ಡೊಗ್ಗೈತಿ ಅನ್ನೋದು ಇದಕ್ಕೆ ಖಬರ್ ಇದ್ದಿದ್ದಿಲ್ಲ.
ಹೌದು ಹೌದ್ರಿ.
ನನ್ನ ಮ್ಯಾಲ ಗಾಡಿ ನಡೆದೈತಿ ಅನ್ನೋ ಒಟ್ಟು ಸೊಕ್ಕ ಬಂದಿತ್ತು.
ಹಾ
ಇಟ್ಟು ಸೊಕ್ಕ ಬತ್ತು, ನಾ ನಿತ್ರ ಗಾಡಿ ನಿಂದಿರ್ತೈತಿ ಅನ್ನೋ ಒಟ್ಟು ಸೊಕ್ಕ ಬತ್ತು.
ಹೌದು ಹೌದ್ರಿ.
ಕೆಟ್ಟ ಬ್ಯಾಸ್ಗಿ ಬಿಸಿಲ ನಾ ನಿಂತ್ರ ನಾ ಗಾಡಿ ನಿಂದಿರ್ತೈತಿ ಅಂತ ಏನು ತಿಳ್ಕೊಂಡಿತ್ತಲ್ಲ ಇದು.
ಹಾ ಹಾ.
ಕೆಟ್ಟ ಡಾಂಬರ್ ರೋಡ್ ಕಾದಿತ್ತು, ತೆಳಗ ಕುಯ್ತು ತಮ್ಮ.
ಹೌದ್ರಿ.
ಗಾಡಿ ಯಾಕೆ ನಿಂದಿರ್ತೈತ್ರಿ? ಅದು ಹೋಗಂಗ ಹೋತು,
ಹಾ, ಗಾಡಿ ತಾ ಹೋಗುವಾಗ ಹೋತ್ರಿ ಅದ.
ತಾ ಹೋಗಂಗ ಹೋತು. ಇದು ನಾಯಿ ಏನ ತೆಳಗ್ ಕೂತಿತ್ತು, ಡಾಂಬರ್ ರೋಡ್ ಭಾಳ ಕಾದಿತ್ರಿ.
ಹಾ. ಹೌದಲ್ರಿ.
ಬಡಿಬಾರ್ದ ಜಾಗನಾಗೆಲ್ಲ ಚರ ಬಿಸಿಲು ಬಡ್ಲಾಕ ಹೈತು ನೋಡು.
ಹೌದ್ ಹೌದ್ರಿ.
ಅವಾಗ ಏನ್ ಅನ್ಬೇಕ್ರಿ ಇದು ನಾಯಿ?
ಏನಂತತ್ರಿ?
ಏ ಇದು ನೋಡು, ನನ್ನ ಮ್ಯಾಲ ಇದು ನಡೆದಿಲ್ಲ, ಇದ್ರ ಬುಡಕ್ ನಾ ಡೊಗಿ ನಡೆದನೆ ತಿಳ್ಕೊಂಡ ಮತ್ತ ಓಡಿ ಬಂದ ಗಾಡಿ ಬುಡಕ ಡೊಗಬೇಕಾಗ್ಯದು ತಮ್ಮ.
ಹಾ. ಹಾ. ಹಾ, ಏನ್ರಿ ಮತ್ತು ಗಾಡಿ ಬಡ್ಯಾಗ ಹೋತ.
ಯಾವ ಗಾಡಿ?
ಹಾ.
ಶರೀರ ಅನ್ನುವಂಥ ಗಾಡಿ ಇದ್ದಾಗನ ಜೀವಾತ್ಮ ಅನ್ನುವಂಥ ನಾಯಿ ಡೊಗ್ಗಿ ನಡಿಬೇಕಾಗ್ತದೋ ಲಕ್ಷ್ಮಣ.
ಹೌದಲ್ರಿ.
ನನ್ನ ಬಿಟ್ರ ನಿನ್ನ ಕಡ್ಯಾಕ ಜಾಗನ ಇಲ್ಲ.
ಹಂಗ ಹಂಗ ಇರ್ತತ್ರಿ.
ಮತ್ತು ಒಂದು ಮಾತು ಹೇಳ್ರವ್ರ, ಇಲ್ಲಿ ಎಲ್ಲ ದೈವದವ್ರು ಶಾನೆ ಅದಿರಿ, ತಿಳಿದವ್ರದಿರಿ.
ಮತ್ತೇನು ಹೇಳ್ತಾರ್ರಿ? ಹಾ.
ಅಂಡಜ ಇಪ್ಪತ್ತೊಂದು ಲಕ್ಷ ತಾರೋ ಏನ್ ಇಪ್ಪತ್ನಾಲ್ಕು ಲಕ್ಷ ತಾರೋ ನೀವ ಹೇಳ್ರಿ ಅದನ್ನ ತಮ್ಮ.
ಹಾ.
ಅಂಡಜ ಇಪ್ಪತ್ತೊಂದು, ಪಿಂಡಜ ಇಪ್ಪತ್ತೊಂದು, ಜಲಜ ಇಪ್ಪತ್ತೊಂದು, ಉದ್ಬೀಜ ಇಪ್ಪತ್ತೊಂದು, ಹಿಂಗೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ರಾಶಿ ಅಂತ ಹೇಳಿ ಶ್ರುತಿ ಸಾರ್ತೈತಿ.
ಹೌದು ಹೌದ್ರಿ. ಹೌದ್ರಿ.
ಮ ಅಂಡಜ ಇಪ್ಪತ್ನಾಲ್ಕು ಲಕ್ಷ, ಪಿಂಡಜ ಇಪ್ಪತ್ನಾಲ್ಕು ಲಕ್ಷ ಅಂತ ಒದರ್ತಾ ನೀವ, ಇವಂದ್ ಯಾವ ಪುರಾಣ ಬರ್ದೈತಿ ಅಂತ ನನಗೆ ಸಂಶಯ ಬಂದದ.
ಹಾ. ಹೌದು ಹೌದಲ್ರಿ.
ಲಕ್ಷ್ಮಣ ಮಾತು ಗಾತೈತಿ, ಮಾತು ಮುತ್ತೈತಿ, ಮಾತು ರತ್ನ ಐತಿ, ಮಾತು ಮಾಣಿಕ್ಯೈತಿ.
ಹಾ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹೌದ್ರಿ.
ಮಾತಿನಿಂದ ಮಹಾಭಾರತ ಆಗ್ಯದ, ಮಾತಿನಿಂದ ರಾಮಾಯಣ ಆಗ್ಯದ. ಮಾತಾಡ್ಬೇಕಾದ್ರೆ ವಿಚಾರ ಮಾಡಿ ಮಾತಾಡು.
ಹೌದು ಹೌದ್ರಿ.
ಇಪ್ಪತ್ತೊಂದು ಇಪ್ಪತ್ತೊಂದು ಲಕ್ಷ ಹೋಗಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಆಗೈತಿ ಅದು.
ಹಾ.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಆಗಿಲ್ಲ. ನಿನ್ನ ಲೆಕ್ಕಲೆ ನೋಡ್ರ ಬಹಳ ದೂರ ಹೋತು.
ಹಾ, ದೂರ ಹೋಗತ್ತಲ್ರಿ.
ಬಹುಶಃ ಸಾಲಿ ಏನ ಸಾಲಿ ಹಿಂದೆ ಹೋಗ್ತಿದ್ಯೋ ಏನು ಸಾಲಿ ಒಳಗೆ ಕಲ್ತದ್ಯೋ ಸಾಲಿ, ಹಂಗೇನ ಮಾಡ್ಲಕ್ ಹೋಗ್ಬೇಡ ತಮ್ಮ.
ಹಾ ಹಾ ಇನ್ನ.
ಇನ್ನ ದೇವ್ರ ಭಾಳ ದೊಡ್ಡವ.
ಹಾ.
ದೇವ್ರಂದ್ರ ಹೆಚ್ಚಿನವ, ದೇವ್ರಂದ್ರ ದೇವ್ರಿಗೆ ಸಾವ ಖೇಡ ಇಲ್ಲ ತಮ್ಮ.
ಹಾ.
ಸಾವ ಕೇಡ ದೇವ್ರಿಗಿಲ್ಲ. ಕೃಷ್ಣ ಸೀರಿ ಕೊಟ್ಟು ಭಾಳ ಭಾಳ ಹೇಳತ್ತೇನ್ರಿ ಹುಡುಗ.
ಹೌದಲ್ರಿ.
ನಡಿಲಿ ಸಣ್ಣ ಹಂಗೆ ಜಗ್ ಹಿಡಿದು ತಗೋರಿ.
ಹಾ ಹಾ.
ಭಾಳ ನಿತ್ತ ಭಾಷಣ ಮಾಡೋದು ಬೇಡ, ಪದ್ಯದೊಳಗೆ ಹೋಗ್ಲಿ ಅಂತ ಹೇಳ್ಯಾರ ಇದವರು.
ಹೌದು ಹೌದ್ರಿ.
ನಡಿಲಿ. ಹ್ಮ್ ಅಂತ ಬಾಯಿ ಮಾಡತೇರೆ, ಏ ಎಲ್ಲಿ ಅದನೋ ನಿಮ್ಮ ದೇವರ? ಏ ಯಾವ ಭಡ್ಯನ ಮಗ ಹಡದಾನವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ, ಆ ಜನ ಹೆಸರ, ಮೋತ್ಯನ ಹೆಸರ, ಮಾಮಗನ ಹೆಸರ.
ಹಾಗೆ ಹಾಗೆ
ಏ ಯಾವ ಭಡ್ಯನ ಮಗ ಹಡದಾನವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ, ಆ ಜನ ಹೆಸರ, ಮೋತ್ಯನ ಹೆಸರ, ಮಾಮಗನ ಹೆಸರ.
ಹಾಗೆ ಹಾಗೆ
ದೇವ್ರ ದೇವರಂತ ದೆವ್ವ ಬಡದತೆ, ದೇವರ ದೇವರಂತ ದೆವ್ವ ಬಡದತೇನು, ದೆವ್ವ ಹಿಡದ.
ತ ದೆವ್ವ ಬಡದತೇನೋ ದೆವ್ವ ಬಡದತೇನೋ
ದೇವ್ರ ದೇವ್ರ ಅಂತ ದೆವ್ವ ಬಡದತೇನೋ, ಏ ದೇವರ ಇರವದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೋ ತಮ್ಮ ಅಂತರ, ಮ್ಯಾಲ ಜಂತರ ಇದ್ರ ತಂತರ.
ಏ ಎಟ್ಟಾಯ್ತು ತಮ್ಮ ಅಂತರ ಮೇಲ ಜಂತರ ಇವರ ತಂತರ ಗೆ ಅಗ ಹಾಗೆ ಆಗ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತರ, ಮ್ಯಾಲ ಜಂತರ ಇದರ ತಂತರ.
ಏ ಎಟ್ಟಾಯ್ತು ತಮ್ಮ ಇವರ ತಂತರ ಗೆ ಅಗ ಹಾಗೆ ಆಗ
ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ
ಎಲ್ಲ
ಏ ಕೂಗತಾವ್ರಿ ದೇವರ ಹೆಸರ.
ಕೂಗತಾವ ದೇವರ ಹೆಸರು.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ಕ ಸತ್ತಾರ, ಕುತ್ತ ಅತ್ತಾರ ಮನೆಗೆ ಹೋದಾರ.
ಏ ದೇವರ ಎಲ್ಲರ ಸತ್ತಾರ ಕೊತ್ತ ಮನೆಗೆ ಹೋದಾರ ಏ ಅಗ ಹಾಗೆ ಆಗ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ಕ ಕುತ್ತ ಅತ್ತಾರ ಮನೆಗೆ ಹೋದಾರ.
ದೇವರ ಎಲ್ಲರ ಸತ್ತಾರ ಕೊತ್ತ ಮನೆಗೆ ಹೋದಾರ ಏ ಅಗ ಹಾಗೆ ಆಗ
ನಿನ್ನ ದೇವರಿದ್ದರ ಎಲ್ಲಿ ಅದನ,
ತನ ತೋರೆ ಸೋ ತೋರೆ ದೇವ ತೋರೆ ಸೋ
ನಿನ್ನ ಕಲಿಸಿದ ಗುರುವಿನ ಕರಸೋ.
ಗುರುವಿನ ಕರಸೋ ಏ ಅಗ ಹಾಗೆ ಆಗ
ನಿಮ್ಮ ದೇವ್ರ ತೋರ್ಸುತನ ಒಪ್ಪೋದಿಲ್ಲ.
ಒಪ್ಪೋದೆಲ್ಲ ನನ್ನ ಮನಸ್ಸು ನನ್ನ ಮನಸ್ಸು ಒಪ್ಪೋದೆಲ್ಲ ಮನಸ್ಸು
ಈ ಪ್ರಶ್ನೆ ತಿಳದದೇನ ಕನಸೋ ಆಗಿ.
ಏನ ಕನಸೋ ಏ ಅಗ ಹಾಗೆ ಆಗ
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಕಣದಾಳದ ಹುಡುಗ.
ಮಳ ಹುಡುಗನೇನ ಸುಳ ದೇವರ ಮಳ ಹುಡುಗನೇನು ಹುಡುಗ ನೀನು
ತಮ್ಮ,
ಏನಾದ್ರಿ?
ಮೊದಲು ನನಗತ್ಲೆ ಒಂದು ಗಜ ಡಪ್ಪ ಬಾರಿಸೋದು ಕಲಿ, ಹಿಂದಾಗಡೆ ಮಾತಾಡಕ್ಕೆ.
ಹೌದೌದ.
ಹೌದಲ್ರಿ.
ಏನು ಡಪ್ಪ ಬಾರಿಸ್ತೀವೋ ಸವದತ್ತಿ ಎಲ್ಲವನು ಗುಡದಾಗ ಚೌಡ್ಕಿ ಬಾರಿಸೋ ಕಂಪನಿ.
ಚೌಡಿಕೆ ಭಾಷಣ ಹಾಕತ್ತೈತ್ರಿ.
ಏಯ್, ಮತ್ತವ್ರಿಗೆ ಮಸಿ ಹಚ್ಬೇಕಾದ್ರ ಮೊದಲು ನಿನ್ನ ಕೈಗೆ ಹತ್ತತಿ ಅನ್ನೋದು ಅವರು ಇಟ್ಕೋ ತಲೆಯಾಗ.
ಹಾ ಹೌದು ಹೌದ್ರಿ.
ಹಂಗ ಒಬ್ಬ ಕೆಟ್ಟದಾನ ಅಂತೇಳಿ ಒಂದು ಬಟ್ ಕೈ ಮಾಡಿ ಮಾತಾಡ್ತದ, ಇನ್ನು ಕೆಳಗ ಮೂರು ಬಟ್ ಅವನಿಗೆ ಮೂರು ಪಟ್ಟು ನೀ ಸುಮಾರ್ದೈತಿ, ಇವು ಮೂರು ಬಟ್ ಹೇಳ್ತಿರ್ತಾವ ಅಗಾವ.
ಹಾ ಹಾ ಹೌದು ಹೌದ್ರಿ.
ಹಂಗ ಭಾಳ ಭಾಳ ಹೇಳತ್ತೇನಪ್ಪ.
ಹಾ ಭಾಳ ಹೇಳತ್ತಾನಲ್ರಿ.
ದೇವ್ ಅಂದ್ರ ಹೆಂಗ, ದೇವ್ರ ಹೆಂಗದನತ್ರಿ ಪರಮಾತ್ಮ.
ಹಾ
ದೇ ಅಂದ್ರ ದೇಹರಹಿತ, ವ ಅಂದ್ರ ವರುಣರಹಿತ, ರೂ ಅಂದ್ರ ರೂಪರಹಿತ.
ಹೌದ್ರಿ.
ಅವಂಗ ದೇಹ ಇಲ್ಲ, ರೂಪಿಲ್ಲ, ಕಣ್ಣಿಗೆ ಕಾಣಂಗಿಲ್ಲ, ಕೈಯಾಗ ಹಿಡಿಲಕ್ ಹೋದ್ರ ಸಿಗಂಗಿಲ್ಲ.
ಹಾ ಹೌದು ಹೌದ್ರಿ.
ದೇವ್ರಂದ್ರ ಹೆಂಗ್ರಿ? ಅಖಂಡ ಅದ್ವೈತದ, ನವಂಗ ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ, ಸಾವಿಲ್ಲ, ಕೇಡಿಲ್ಲ.
ಹೌದು ಹೌದ್ರಿ.
ದೇವ್ರ ಸಾಯಂಗಿಲ್ಲ ತೋತಮ್ಮ.
ಹಾ
ದೇವರಿಗೆ ಸಾವಿಲ್ಲ ಕೇಡಿಲ್ಲ ಅಂತ ಹೇಳಿದಿ.
ಹಾ
ಮ ದೇವರಿಗೆ ಸಾವಿಲ್ಲ ಅಂತ ನೀ ಹೇಳ್ತಿ.
ಹೌದ್ರಿ.
ಮ ವರ್ಷದಾಗ ಒಮ್ಮೆ ಹುಟ್ಟಿ ಬರ್ತಾನಲ್ಲ ಜೋಕುಮಾರ, ಮಂದಿ ಕೈಯಾಗ ಬಿಡಿಸ್ಕೊಂಡು ಸಾಯ್ತಾನ. ಇವೇನ ದೇವ್ರಂತೀವೋ ಏನ್ ಇವಂಗ ದೆವ್ವತ್ತೀವೋ?
ಹಾ ಹೇಳ್ತಾರಲ್ರಿ ನೋಡ್ನು.
ವರ್ಷಕ್ಕೊಮ್ಮೆ ಜೋಕುಮಾರ ಮಂದಿ ಕೈಯಾಗ ಆಲದ ಕೆಲಸ ಮಾಡಿ ಬಡಿಸ್ಕೊಂಡು ಸಾಯ್ತಾನ.
ಹಾ ಹಾ
ಮ ಇವಂಗ ದೇವ್ರ ಅಂದಾರಿಲ್ಲ?
ಅಂದಾರಲ್ರಿ.
ಹಾ, ಮ ದೇವ್ರಿದ್ದಂದ್ರ ಬಡಿಸ್ಕೊಂಡು ಯಾಕೆ ಸಾಯ್ತಾನ ನೀವು ಮಂದಿ ಕೈಯಾಗ?
ಹೌದು. ಹಾ
ಕಚ್ಚರ ಕಂಪನಿ ರೀ, ಆಲದ ಕೆಲಸ ಮಾಡಟ್ಲಿ ಬಿಟ್ಟಾರ.
ಹೌದು ಹೌದ್ರಿ. ಹಾ ಅವ್ರ್ಯಾಕೆ ಬಿಡ್ತಾರ್ರಿ?
ಮೊದಲ ಅದ್ರೊಳಗ ಆ ದೇವ್ರೊಳಗನ ಹೊಲಸು ತುಂಬ್ಯದ.
ಹೌದ್ರಿ.
ಮೈನ ದೇವರಿಗೆ ಸಾವಿಲ್ಲ ಅಂತ ಹೇಳಿದಿ.
ಹಾ
ನಿನ್ನ ಕೃಷ್ಣ ಪರಮಾತ್ಮ ಬೇಕಂದ್ರ ಮಹಾಭಾರತ ಪುರಾಣ ಲೇಖಿ.
ಹಾ
ಕೃಷ್ಣ ಪರಮಾತ್ಮ ಒಂದ ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಕೂತಿದ್ದ ಗಿಡಕ್ಕ ಆಧಾರ ಆಗಿ ಬರೇ ಒಂದ ಬ್ಯಾಟಿ ಆಡುವಂತ ಬ್ಯಾಡ, ಯಾವುದೋ ಒಂದು ಪ್ರಾಣಿ ಕೂತತಿ ಗಿಡದ ಬಡ್ಡ್ಯಾಗ ಅಂತೇಳಿ ತನ್ನ ಕೈ ಒಳಗಿನ ಬಾಣ ಬಿಟ್ಟ.
ಹಾ ಹೌದ್ರಿ. ಹಾ ಹೌದಲ್ರಿ.
ಬಾಣ ಬಿಟ್ಟಾಗ ಕೃಷ್ಣ ಪರಮಾತ್ಮನ ಅಂಗಾಲದಾಗ ಹೋಗಿ ಅದ ಬಾಣ ನಟ್ಟಿತು.
ಹಾ
ಯಾವಾಗ ಕೃಷ್ಣ ಪರಮಾತ್ಮನ ಅಂಗಾಲದಾಗ ಬಾಣ ನಟ್ಟಿತು, ಕೃಷ್ಣ ಪರಮಾತ್ಮ ಜಾಗದ ಮ್ಯಾಗ ಮರಣ ಹೊಂದ್ಯಾನ.
ಹಾ ಹೌದೌದ್ರಿ.
ಮ ಕೃಷ್ಣನು ಒಂದು ದೇವ್ರದಾನೋ ಏನ ದೆವ್ವದಾನೋ?
ಹಾ
ಮ ದೇವ್ರಿಗೆ ಸಾವಿಲ್ಲ ನೀ ಹೇಳ್ತಿ.
ಹೌದ್ರಿ.
ಮ ಸಾವಿಲ್ಲ ಅಂದಾವ, ಸಾವಿಲ್ಲ ಕೇಡಿಲ್ಲ, ಜನನಿಲ್ಲ, ಮರಣ ಇಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ ಅಂತ ಹೇಳಿದಿ.
ಹಾ ಹೌದು ಹೌದ್ರಿ.
ಮ ಹಸು ಇಲ್ಲದವಂಗ ಮತ್ ಈ ಬಸವಣ್ಣಪ್ಪನ ಜಾತ್ರೆ ಮಾಡ್ತಾರಪ್ಪ.
ಹಾ ಹೌದ್ರಿ.
ಮ ಇವಂಗ ಹೋಳಿಗೆ ಬಾನ ಯಾಕೆ ಕೊಡ್ತಾರ? ಇವಂಗ ಹಸುನ ಇರಂಗಿಲ್ಲಲ್ಲ.
ಹೋಳಿಗೆ ಮಾನ ಬೇಕಲ್ರಿ.
ಇವಂಗ ಯಾಕೆ ಹೋಳಿಗೆ ಬಾನ, ನಿನಗೆ ಯಾಕೆ ಅಭಿಷೇಕ?
ಹಾ ಹೌದು ಹೌದ್ರಿ.
ಅಖಂಡ ದ್ವೈತದಿ ನೀನು. ಮತ್ತ ದೇವರಿಗೆ ರೂಪಿಲ್ಲ ತೋ ತಮ್ಮ.
ಹಾ
ಅವಂಗ ಎಲು ತೊಗಲ ರೋಮ ಚರ್ಮ ಮಾಂಸ ಇದೇನೇನೋ ಇಲ್ಲ ಅಂತ ಹೇಳ್ತಿ.
ಹಾ
ಮ ಮಾಂಸ ಚರ್ಮ ರೋಮ ಇದು ಏನೂ ಇಲ್ಲದವ ಗಂಗಾನ್ ಹೆಂಗ ನೆತ್ತಿಯಾಗಿ ಇಟ್ಟುಕೊಂಡ?
ಹೌದ್ರಿ. ಗಂಗಾನ ಹೆಂಗೆ ನೆತ್ತಾಗ ಇಟ್ಕೊಂಡ್ ಅಂತ ಕೇಳ್ತೀರೇನ್ರಿ?
ಯಾನ ಶರೀರ ಐತಿ ಅಂತ ಹೇಳಿ ಇಟ್ಟುಕೊಂಡು, ಏನ ಶರೀರ ಇಲ್ಲ ಅಂತ ಹೇಳಿ ಕಡಿಯಾಕ ಇಟ್ಟುಕೊಂಡು, ಸದ್ದ ಕಣ್ಣಿಗೆ ಕಾಣ್ತತಿ ನೆತ್ಯಾಗ ಗಂಗಾದೇವಿ ಕೂತಾಳ.
ಹಾ. ಹೌದು ಹೌದಲ್ರಿ. ಹಾ.
ಮ ಪರಮಾತ್ಮಗ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಏನೂ ಇಲ್ಲ ಅಂತ ಹೇಳ್ತಿ.
ಹೌದು ಹೌದ್ರಿ.
ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ ಅಂತ ಹೇಳ್ದಿ.
ಹಾ.
ಮ ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ ಅಂದ್ರ ನನ್ನ ಶರೀರ ಒಳಗಿರೋದು ಜೀವಾತ್ಮನ, ನಿನ್ನ ಶರೀರ ಒಳಗಿರೋದು ಜೀವಾತ್ಮನ.
ಹಾ. ಹೌದ್ರಿ. ಹೌದು ಹೌದಲ್ರಿ.
ಮ ಇವೆರಡು ಗಂಡ ಆದುಲ, ಮ ಇವೆರಡಕ್ಕೂ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡುದ್ರಿ ಪೈನ ಹೊತ್ತು ಮುಣಗು ತನಕ.
ಹಾ. ಹೆಂಗೆ ಮಾಡ್ದಂದ್ರಿ ಮಕ್ಕಳ?
ಮ ನಿನ್ನಲ್ಲಿರೋದು ಗಂಡ, ನನ್ನಲ್ಲಿರೋದು ಗಂಡ ಆತಿಲ್ಲ, ಎರಡು ಗಂಡ ಆದುಲ ಇವ.
ಹೌದು ಹೌದ್ರಿ.
ಹುಡುಗನ ತಲಿ ಬಿಟ್ಟದರಿ.
ಹಾ ಹಾ.
ಸೋಮತ್ತನ ಬಾಯಿಗೆ ಏನು ಬರ್ತತಿ ಅದನ್ನ ಒದರ್ಲಾಕತ್ತೇನ ತಮ್ಮ.
ಹೌದು ಹೌದ್ರಿ.
ಹ್ಞೂ ಭಾಳ ಭಾಳ ಹೇಳತ್ತೇನ್ರಿನ.
ಹಾ, ಇನ್ನೂ ಭಾಳ ಐತ್ರಿ ತಗದ.
ಹ್ಞೂ ಮಲ್ಲಿಕಾರ್ಜುನ ಹೇಮರೆಡ್ಡಿ ಮಲ್ಲಮ್ಮನ ಭಕ್ತಿಗೆ ಒಲದ ಬಂದತ್ತ ಮಲ್ಲಿಕಾರ್ಜುನ.
ಹಾ. ಹೌದು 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 ಹೌದ್ರಿ.
ಮಲ್ಲಿಕಾರ್ಜುನ ಹೇಮರೆಡ್ಡಿ ಮಲ್ಲಮ್ಮನ ಭಕ್ತಿಗೆ ಒಲದ ಬಂದ ಒಪ್ಪಗೋಣು.
ಹಾ.
ಇವತ್ತು ಹೆಣ್ಣು ಕಮ್ಮಿ ಗಂಡ ದೊಡ್ಡದ.
ಹೌದ್ರಿ.
ಆಕಿ ಏನ ಮಾಡಿದ್ರು ಆಕಿ ತ್ಯಾಕ ಬರ್ತಕ್ಕದಿವ ಅಲ್ಲ.
ಹಾ.
ಅಪ್ಪನ ಬೆಳೆಸಲಕ್ಕ ನೀ ಬಂದಿ, ಅವ್ವನ ಬೆಳೆಸಲಕ್ಕ ನಾವು ಬಂದೀವು.
ಹೌದಲ್ರಿ.
ಆಕಿ ಆಳಿನ ಆಳಾಗಿ ಆಕಿ ಕೈಯಾಗ ಹೋಗಿ ಬೀಸುಕಲ್ ಹಿಡಿದು ತಿರುತ್ತಿದ್ಯಲ್ಲೋ ಮಲ್ಲಯ್ಯ.
ಹಾ, ಭಗವಂತ ತುರ್ತದತ್ರಿ.
ಮ ನನ್ನ ಕೈಯಾಗಿನ ಆಳಿದ್ದಂಗ ನೀ ನಿನ್ನ ಕೈಯನ ಆಳ ನಾ ಅಲ್ಲ
ಹಾ ಹಾ.
ನೋಡು.
ಹಾ.
ಹೋಗಿಸಿಂದ ಜ್ವಾಳ ಬೀಸಿ ಆಕಿ ಹಿಟ್ಟ ತುಂಬಿ ತುಂಬಿ ಇಡ್ತಿದ್ದೆ ಆಕಿ ಮನ್ಯಾಗ.
ಹೌದಲ್ರಿ.
ಯಾಕ ಅಪ್ಪನ ಬೆಳೆಸಲಕ್ಕ ಬಂದಿ ಗಣಸರ ಕೈಯಾಗ ಅಟ್ಟ ದುಡಿಬೇಕಾಗಿತ್ತು, ಹೆಂಗಸ್ರ ಕೈಯಾಗ ಯಾಕೆ ದುಡಿಲಕತ್ತೀವಿ?
ಹಾ. ಹೆಣ್ಮಕ್ಳ ಕೈ ಯಾಕೆ ದುಡಿಯಾಕೆ ಬಂದೆ ಅಂತ ಕೇಳ್ತೀರಾ?
ಇಲ್ಲೇ ಹೆಂಗಸರು ಸುತ್ತ ಬರುದ್ರಿ ದಗದ ಮಾಡ್ಲಕ್ಕ.
ಹೌದು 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 ಹೌದ್ರಿ.
ಮತ್ತ ಇದು ಅಲ್ಲದಯ್ಪ, ಇನ್ನು ಮಲ್ಲಿಕಾರ್ಜುನನಾಗ ಈಗ ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಹೋಗ್ತಾರ.
ಹಾ. ಹಾ.
ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿಕಾರ್ಜುನಗ ಹೋಗ್ತಾರನ?
ಹೇ ಹಾ, ಹಂಗ್ಯಾಂಗ ಹೋಕಾರ್ರಿ?
ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿಕಾರ್ಜುನಕ್ಕೆ ಹೋಗ್ಲಕ್ಕ ಬರಂಗಿಲ್ಲ.
ಹಂಗ್ಯಾಂಗ ಹೋಕಾರ್ರಿ ಅವ್ರ?
ಪ್ರಥಮದೊಳಗ ಮಲ್ಲಿಕಾರ್ಜುನ ಭೇಟಿ ಆಗಂಗಿಲ್ಲ. ಪ್ರಥಮದೊಳಗ ಹೋದ ಬಳಕ ನನ್ನ ತಾಯಿ ಪಾತಾಳ ಗಂಗೆವ್ಗ ಹೋಗಬೇಕು.
ಹಾ. ಏನ್ರಿ ತಾಯಿ ಪಾತಾಳ ಗಂಗವ್ಕ ಹೋಗ್ಬೇಕತ್ತೀರಿ?
ಗಂಗಾವನ ತ್ಯಾಕ ಹೋಗಿ ಮೂರು ಸಲ ಮುಣಿಗಿ ಮೂರು ಸಲ ಎದ್ದಾಗ ವರ್ಷಾನ ವರ್ಷ ಗಂಟ್ಲೆ ಮಾಡಿರುವಂತ ಪಾಪ ತೊಳೆದ ನಿನ್ನ ಮೆಟ್ಟಿಗೆ ಹಚ್ಚಕಿನ ಆಕಿನ.
ಹಾ. ಹೌದ್ರಿ. ಹೌದು ಹೌದು ಹೌದು.
ಮೊದಲು ಆಕಿ ತ್ಯಾಕ ಹೋಗಿ ಟಿಕೆಟ್ ಬುಕ್ ಆದಾಗ ಆಯ್ತು ಮಲ್ಲಿನಾಥಗ ಎಂಟ್ರಿ.
ಹಾ ಹಾ.
ಮೊದಲು ನನ್ನ ಕಡೆ ಬರ್ಬೇಕು, ಹಿಂದಾಗಡೆ ನಿಮ್ಮ ಅಪ್ಪನ ಕಡೆ ಹೋಗಬೇಕು.
ಹೌದರಿ.
ಮತ್ತು ದೊಡ್ಡ ಇದ್ಲೆ ಈಕಿ ತ್ಯಾಕ ಬರೋದೇನು ಕೊಳೆ ಮಿದ್ದಿ ತಲೆ ಒಮ್ಮೆ ಅಪ್ಪನ ತ್ಯಾಕ ಹೋಗ್ಬೇಕು, ಕಾಣ್ತಿದ್ದ ನಿಮ್ಮ ಅಪ್ಪ ನೋಡ್ತೀನಿ.
ಹೌದು ಹೌದು ಹೌದು. ಅಲ್ಲೇ ಅಪ್ಪನ ತಲೆ ಹೋಗ್ಬೇಕತ್ತೀರಿ?
ಅಪ್ಪ ಅಂದ್ರೆ ಇಂದ ಗಪ್ಪ ಐತಿ ನಿನ್ನ ದಗದ.
ಹೌದು ಹೌದು ಹೌದು.
ಅದಕ್ಕೆ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಿನ್ನ.
ಹಾ.
ಕೃಷ್ಣ ಪರಮಾತ್ಮ ಇದ್ದ ಕೊಳಲ ಊದಂಟ್ಲೆ ಸೀರೆ ಎಲ್ಲ ಹೋಗ್ಯಾವತ್ರಿ.
ಹೌದ್ರಿ.
ಮಾತು ತಂದ ಸೀರೆ ಅವನ ಕೊಟ್ಟಾನು ಅಂತ ಹೇಳಿದಿ.
ಹಾ.
ಕೊಳಲ ಊದಿದ ಸೀರೆ ಹೋಗಿ ಗಿಡದಾಗ ಕೂತು.
ಹೌದ್ರಿ.
ನಾವೊಂದು ಮಾತು ಕೇಳ್ತ ನಿನಗ, ಹೆಂಗಸರ ಜಳಕ ಮಾಡಲಿ ನಿಮ್ಮ ಅಪ್ಪನ ದಗದ ಏನಿತ್ತು ಅಂತ ನನಗ ಸಂಶಯ ಬಂದದ.
ಏನು ಕೇಳ್ಬೇಕತ್ತೀರಿ? ಏನ್ರಿ ಅಲ್ಲಿ ತಗದ ಏನು ತತ್ ಕೇಳ್ತೀರಿ ನೀವು?
ಅವ್ರು ಜಳಕ ಮಾಡ್ತಿದ್ರು ಹೆಣ್ಮಕ್ಳು, ಹೆಣ್ಮಕ್ಳು ಜಳಕ ಮಾಡಲಿ ನಿಮ್ಮ ಕೃಷ್ಣ ಹೋಗುದೇನೋ ಕೊಳೆಂಬಿದ್ದಿತ್ತು ಕಣದಾಳ ಲಕ್ಷ್ಮಣ.
ಹಾ. ಅಲ್ಲೇನು ತಗದಿತ್ತು ನಿಂದ?
ಚಟ ಬಿದ್ದತೇನ ಹೆಂಗಸರ ಜಳಕ ಮಾಡಲಿ ಸುಮ್ಮ ಹೋಗಿ ನಿಂದ್ರುದು, ಸುಮ್ಮ ಆಟ ಇರಪ್ಪ ಗಪ್ಪ.
ಹೌದು ಹೌದ್ರಿ.
ಹಾ.
ಕೆಲಸ ಇಲ್ಲ ನಿಂದ, ಎಲ್ರಿ ನಾ ವರಿ ಹಚ್ಚಿ ನಿಂತೀನಿ ಅಂದ್ರ.
ಹೌದು ಹೌದ್ರಿ.
ಈ ಕೃಷ್ಣ ಪರಮಾತ್ಮ ದೊಡ್ಡದತ್ ಹೇಳ್ತೀರೇ, ಇದ್ಯಾಂಗ ದೊಡ್ಡದಾಗ್ತೈತಿ?
ಹಾ. ಹಂಗೆ ಹಂಗ ಆಕತ್ರಿ?
ರೇ ಸತ್ಯಭಾಮನ ಕಡೆ ಬರ್ಬೇಕಾದ್ರ ಸ್ವತಃ ತಾನ ಪಡ್ಕಿ ಸುತ್ತಕೊಂಡು ಬಂದತಿದ ನನ್ನ ತನಕ.
ಏನ್ರಿ ಸೀರೆ ಉಟ್ಕೊಂಡ ಬಂದ ಅಂತ ಹೇಳ್ತೀರಿ?
ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ನನ್ನ ಪಡ್ಕಿ ಸುತ್ತಕೊಂಡ ಆಕಿ ಮನಿ ಕೊರವಂಜಾಗಿ ಬಂದ ನೀವ.
ಹೌದು ಹೌದ್ರಿ.
ಮಾ ಅಪ್ಪನ ಬೆಳೆಸ್ಲಕ್ ಬಂದದಿ ರೊಕ್ಕ ತಗೊಂಡ.
ಹಾ.
ಮ ಸೀರೆ ಉಡದೇನ ಕೊಳೆಂಬಿದ್ದತಿ ನಿನಗ?
ಅಲ್ಲೇ ಒಂದು ತಗದೈತಿ.
ಚಟ ಐತಿ ಅವ್ರಿಗೆ ಸೀರೆ ಉಡೋದು ಒಳಗೊಮ್ಮೆ.
ಹೌದು ಹೌದು ಹೌದ್ರಿ.
ನಡಿಲಿ ಸಣ್ಣಂಗಿ.